ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಪೂರ್ವ ಕಾರ್ಮಿಕರ ಮುಷ್ಕರ ಮುಂದೂಡಿಕೆ. ಪೂರ್ವ ಕಾರ್ಮಿಕರು ಘೋಷಿಸಿದ್ದ ಡಿಸೆಂಬರ್ 5ರ ಮುಷ್ಕರವನ್ನು ತಾತ್ಕಾಲಿಕವಾಗಿ ಮುಂದೂಡಲಾಗಿದೆ ಎಂದು ಹಿರೇಕೆರೂರು ಪೂರ್ವ ಕಾರ್ಮಿಕರು ತಮ್ಮ ಕೆಲಸದಲ್ಲಿ ತೊಡಗಿದ್ದಾರೆ. ಹಲವು ವರ್ಷಗಳಿಂದ ಕೆಲಸ ಮಾಡುತ್ತಿದ್ದರೂ ಸರ್ಕಾರ ಬೇಡಿಕೆಗಳನ್ನು ಪೂರೈಸಿಲ್ಲ ಎಂದು ಕಾರ್ಮಿಕರು ಅಸಮಾಧಾನ ವ್ಯಕ್ತಪಡಿಸಿದರು. ಬೆಳಗಾವಿ ಅಧಿವೇಶನದಲ್ಲಿ ವಿಷಯ ಚರ್ಚೆಯಾಗಲಿದೆ ಎಂಬ ಸರ್ಕಾರದಿಂದ ಬಂದ ಭರವಸೆಯ ಹಿನ್ನೆಲೆಯಲ್ಲಿ ಮುಷ್ಕರವನ್ನ ವಾಪಸ್ ಪಡೆಯಲಾಗಿದೆ. ನಾವು ವರ್ಷಗಳಿಂದ ಸೇವೆ ಸಲ್ಲಿಸುತ್ತಿದ್ದರೂ ನಮ್ಮ ಬೇಡಿಕೆಗಳು ಈಡೇರಿಲ್ಲ. ಹೀಗಾದರೂ ಸರ್ಕಾರ ಸ್ಪಂದಿಸಬೇಕು ಎಂದು ಹಿರೇಕೆರೂರು ಪೂರ್ವ ಕಾರ್ಮಿಕರು ಮನವಿ ಮಾಡಿದ್ದಾರೆ. ಹಿರೇಕೆರೂರು ಇಂದ ರಶೀದ್ ಅಕ್ಕಿಯವರ ವರದಿ.
ಹಿರೇಕೆರೂರು ಕಮ್ಯುನಿಟಿ ಮೊಬಿಲೈಸರ್ಸ್ ಶ್ವೇತಾ ಅಂತ, ಇವಳು ಪಾರ್ವತಿ ಅಂತ. ನಮ್ಮ ಪೌರ ಕಾರ್ಮಿಕರೆಲ್ಲ ಮುಷ್ಕರ ನಿಷೇಧ ಮಾಡಿರೋದಕ್ಕೆ, ಮುಂದೂಡಿರೋದಕ್ಕೆ ಎಲ್ಲ ವರ್ಕ್ ಮಾಡೋಕೆ ಬಂದಿದ್ದಾರೆ. ಬೆಳಗ್ಗೆಯಿಂದನೇ ಕೆಲಸ ಶುರು ಮಾಡಿದ್ದಾರೆ. ಸರ್ಕಾರಕ್ಕೆ ನಾವು ಮನವಿ ಮಾಡ್ಕೊಳ್ತೀವಿ, ನಮ್ಮ ನಗರ, ನಮ್ಮ ಊರು ಸ್ವಚ್ಛತೆಯಾಗಿರುತ್ತೆ ಅಂತಂದರೆ ಪೌರ ಕಾರ್ಮಿಕರಿಂದನೇ ಆಗಿರೋದು. ಹಾಗಾಗಿ ಅವ್ರು ಯಾವ ಬೇಡಿಕೆ ಇಡ್ತಾ ಇದ್ದಾರೆ, ಅವ್ರ ಬೇಡಿಕೆನ ಸರ್ಕಾರ ಈಡೇರಿಸಬೇಕು ಅಂತೇಳಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಹಿರೇಕೆರೂರು ಕಾರ್ಮಿಕರು ಮಾತಾಡ್ತಾ ಇದ್ದೇನೆ ರೀ ನಾನು. ನಮ್ಮದು ಇವತ್ತು ಸ್ಟ್ರೈಕ್ ಇತ್ತು, ರಾಜ್ಯಾದ್ಯಂತ ಸ್ಟ್ರೈಕ್ ಇತ್ತು. ಸ್ಟ್ರೈಕ್ ಇದ್ರೆ ಮತ್ತು ನಮ್ಮ ಅಧಿವೇಶನದಾಗ ಏನೋ ನಮ್ಮ ಸರ್ಕಾರದವ್ರು ಏನೋ ಮಾತಾಡ್ತಾರಂತೆ. ಮಾತಾಡಿದ ಮೇಲೆ ಆಮೇಲೆ ನಮ್ಮ ರಾಜ್ಯಾಧ್ಯಕ್ಷರಿಗೆ ಏನೋ ಮಾತಾಡಿದಾರೆ. ಮಾತಾಡಿದ ಮೇಲೆ ಆಮೇಲೆ ನಾವು ಸ್ಟ್ರೈಕ್ ಹಿಂದಕ್ಕೆ ತಗೊಳನ್ರಿ, ನಮ್ಮ ಸರ್ಕಾರ ಏನೋ ಹೇಳ್ತೈತಿ ಅದನ್ನು ಕೇಳನ್ರಿ ಮುಂದೆ. ಮತ್ತು ನೀವು ಹೇಳಿರಂದು ಹಿಂದಕ್ಕೆ ತಕ್ಕಂದವಿ. ತಕ್ಕಂದ ಮೇಲೆ ಆಮೇಲೆ ಈಗ ನೀವಂತೂ ಈಡೇರಿಸ್ತೀರಿ ಅನ್ನೋದು ನಮಗೆ ಭರವಸೆ ಐತಿ. ಆದಮೇಲೆ ಮಾತ್ರ ಮತ್ತೆ ಮುಂದೆ ನೀವು ನಮ್ಮ ಬೇಡಿಕೆ ಈಡೇರಿಸಲಿಲ್ಲ ಅಂದ್ರೆ ಮತ್ತೆ ಮುಂದಿನ ಮುಷ್ಕರ ಮುಂದೆ ಹರಿಸ್ತೀವಿ.
ಇಲ್ಲಿ ಡ್ರೈವರ್ಸ್ಗಳು ಸರಬರಾಜು ಸುಮಾರು ಇದು ದುಡಿಯಾಕತ್ತ 10ರಿಂದ 15 ವರ್ಷ, 20 ವರ್ಷದವರೆಗೂ ದುಡ್ದಾರ ಅದಾರ ಸರ್. ಅವ್ರಿಗಾದ್ರೂ ಅವರು ಅಪಾಯಿಂಟ್ಗಳು ಆಗಿಲ್ಲ ಸರ್. ಲೋಡರ್ಸ್ ಆಗ್ಯಾದಾರ ಸರ್. ಡ್ರೈವರ್ಸ್ಗಳು ದಿನನಿತ್ಯ ಕೆಲಸದಲ್ಲಿ ತೊಡಗ್ತಿರ್ತಾರೆ ಸರ್. ಅವರು ದಿನನಿತ್ಯ ಶ್ರಮಿಸ್ತಿರ್ತಾರೆ ಸರ್. ಲೋಡರ್ಸ್ ಆಗಲಿ, ಡ್ರೈವರ್ಸ್ ಆಗಲಿ, ನೀರು ಸರಬರಾಜು ಆಗಲಿ. ಇವತ್ತು ಆದರೂ ಸರ್ಕಾರ ಅವ್ರ ಮಟ್ಟಿಗೆ ಕಣ್ಣು ತೆಗ್ದಿಲ್ಲ ಸರ್, ಕಣ್ಣು ತೆರೆದಿಲ್ಲ. ಅದ್ರ ಸಂಬಂಧನ ನಮ್ಮ ಈ ಬೇಡಿಕೆಗಳು ಈಡೇರಲಿ, ನಮ್ಮ ಕನ್ಸು ನನ್ಸಾಗಲಿ ಅನ್ನೋ ಉದ್ದೇಶಕ್ಕೋಸ್ಕರ ನಾವು ಸ್ಟ್ರೈಕ್ ಮನವಿ ಮಾಡ್ಕೊಂಡು ಸ್ಟ್ರೈಕಿಗೆ ಕುಂದ್ರಂತ ವ್ಯವಸ್ಥೆ ಮಾಡಿದ್ವಿ ಸರ್. ಅದು ಕ್ಯಾನ್ಸಲ್ ಆಗಿದೆ ಸರ್. ಇವಾಗ ಅದು ನೋಡ್ಬೇಕು ಸರ್, ಮತ್ತೆ ನೆಕ್ಸ್ಟ್ ಯಾವಾಗ ಇದು ಮಾಡ್ತಾರೆ ಅಂತ ಹೇಳಿ. ನಾವು ಹಿರೇಕೆರೂರು ತಾಲೂಕು ಪಟ್ಟಣ ಪಂಚಾಯತಿಯ ಪೌರ ಕಾರ್ಮಿಕರು. ಈ ರಾಜ್ಯಾದ್ಯಂತ 5ನೇ ತಾರೀಕಿಗೆ ಏನು ಮುಷ್ಕರ ಐತೆ ಸರ್, ಅದು ಕ್ಯಾನ್ಸಲ್ ಆಗೈತಿ. ನಿನ್ನೆ ರಾತ್ರೋರಾತ್ರಿ ಕ್ಯಾನ್ಸಲ್ ಆಗಿದ್ದಕ್ಕೆ ಯಥಾ ಪ್ರಕಾರ ನಾವು ತಿರುಗಿ ಮಾರನೇ ದಿವಸ ಇವತ್ತು 6ನೇ ತಾರೀಕು ದಿನನಿತ್ಯ ಎಂದಿನಂತೆ ಕೆಲಸ ನಡೀತಾ ಇತ್ತು, ಅದೇ ಥರ ಕೆಲಸದೊಳಗೆ ತೊಡಗಿದ್ದೀವಿ ಸರ್ ನಾವು. ರಾಜ್ಯಾಧ್ಯಕ್ಷರು ಬೆಳಗಾವಿ ಇದ್ರೊಳಗೆ ಅಧಿವೇಶನದೊಳಗೆ ಸಚಿವರು ಮಾತಾಡ್ತಾರಂತ ಒಂದು ಆಶ್ವಾಸನೆ ಕೊಟ್ಟಿದ್ದಾರೆ ಸರ್ ಅವರು. ಅವ್ರ ಮೇರೆಗೆ ನಾವು ಮತ್ತೆ ಆಯಿತು ಅಂತ ಹೇಳಿ ಯಥಾ ಪ್ರಕಾರ ನಾವು ಕೆಲಸದಲ್ಲಿ ತೊಡಗಿದ್ದೀವಿ ಸರ್.